ಎಸ್, ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ನಮ್ಮೆಲ್ಲರ ಗಿಲ್ಲಿ ನಟ ನಿಜವಾದ ಹೆಸರೇನು, ಓದಿರೋದೇನು, ಅವರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಬೇಕಾದಂತಂದರೆ ನೋಡಿ ಸ್ನೇಹಿತರೆ, ತಿಳ್ಕೊಳ್ಳೋಣ ಸ್ನೇಹಿತರೆ. ಯೂಟ್ಯೂಬ್ನಲ್ಲಿ ನಲ್ಲಿ ಮೂಳೆ ಡೈಲಾಗ್ ಹೇಳಿಕೊಂಡು ಸಖತ್ ಫೇಮಸ್ ಕೂಡ ಆಗಿದ್ದ, ಅದು ನಾವು ಕೂಡ ನೋಡಿರ್ತೀವಿ ಸ್ನೇಹಿತರೆ. ಈಗ ಬಿಗ್ ಬಾಸ್ನಲ್ಲಿ ಕೂಡ ಸೀಸನ್ ಹನ್ನೆರಡರ ಮೂಲಕ ಕೂಡ ಎಂಟ್ರಿ ಕೂಡ ಕೊಟ್ಟಿದ್ದಾನೆ. ಇನ್ನು ಗಿಲ್ಲಿ ನಿಜವಾದ ಹೆಸರೇನಪ್ಪ ಅಂತಂದರೆ, ಇವರ ಹಿನ್ನೆಲೆ ಕುತೂಹಲ ನಿಮಗೂ ಕೂಡ ಇದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಬಿಗ್ ಬಾಸ್ ಮನೆಯಲ್ಲಿ ನಾನು ಕ್ಯಾಮ್ರಾಮನ್ ಕಣ್ಣಿಗೂ ಬೀಳ್ಬೋದು ಅಂತ ಯಾರು ಅದೆಷ್ಟು ಜಗಳ ಮಾಡಿದ್ರು, ಡ್ರಾಮಾ ಮಾಡಿದ್ರು ಅಥವಾ ಲವ್ ಟ್ರ್ಯಾಕ್ ಶುರು ಮಾಡಿದ್ರು, ಇವೆಲ್ಲ ಮೀರಿ ಹೈಲೈಟ್ ಆಗ್ತಿರೋದು ಒಂದೇ ಹೆಸರು, ಅದು ಗಿಲ್ಲಿ. ಹೌದು, ನಾವೆಲ್ಲ ನೋಡಿರ್ತೀವಿ ಸ್ನೇಹಿತರೆ. ಇದು ತಕ್ಕ ಕಾಮಿಡಿ ಪಂಚ್ ಕೊಡುವ ಗಿಲ್ಲಿನೇ ಈ ಬಾರಿ ಬಿಗ್ ಬಾಸ್ ಎಂಟರ್ಟೈನ್ಮೆಂಟ್ ವೀಕ್ಷರು ವೀಕ್ಷಕರು ಕೂಡ ಫಿಕ್ಸ್ ಆಗಿಬಿಟ್ಟಿದ್ದಾರೆ. ಇನ್ನು ಅಷ್ಟೇ ಯಾಕೆ, ಈ ಬಾರಿ ಟ್ರೋಫಿ ಗೆಲ್ಲೋದು ಕೂಡ ಗಿಲ್ಲಿನೇ ಅನ್ನೋ ಮಾತು ಕೂಡ ಕೇಳಿ ಬರ್ತಾ ಇದೆ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಇಷ್ಟೆಲ್ಲ ಬಜೆಟ್ ಕ್ರಿಯೇಟ್ ಮಾಡೋದು ನಟರಾಜ ಗಿಲ್ಲಿ ನಟ ಆಗಿರ್ಬೋದು ಅಂತ ಇಂಟ್ರೆಸ್ಟಿಂಗ್ ಸ್ಟೋರಿ ಕೂಡ ಆಗಿದೆ ಸ್ನೇಹಿತರ. ಗಿಲ್ಲಿ ನಟ ಅವರ ನಿಜವಾದ ಹೆಸರು ನಟರಾಜ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತು ಮಂಡ್ಯ ಜಿಲ್ಲೆಯಲ್ಲಿ ಇವರು ಹುಟ್ಟಿದ್ದು ಮಳವಳ್ಳಿ ತಾಲೂಕು ದಡ್ಪುರದಲ್ಲಿ ಹಳ್ಳಿಯ ರೈತರ ಕುಟುಂಬದಿಂದ ಬಂದಂಥ ಸ್ನೇಹಿತರೆ ಇವರು. ಇನ್ನು ನಮ್ಮ ಗಿಲ್ಲಿ ಓದಿರೋದ್ ಬಗ್ಗೆ ನಾವು ಹೇಳಬೇಕಂದ್ರೆ ಸ್ನೇಹಿತರೆ, ಬರೀ ಹತ್ತನೇ ಕ್ಲಾಸ್ ಓದಿದ್ದಾರೆ ಸ್ನೇಹಿತರೆ. ಅದಾದಮೇಲೆ ಎರಡು ವರ್ಷ ಕೂಡ I T I ಕೂಡ ಮಾಡಿದ್ದಾರೆ ಸ್ನೇಹಿತರೆ. ಪಕ್ಕ ಹಳ್ಳಿ ಪ್ರತಿಭೆಯಾಗಿದ್ದಾರೆ ನಮ್ಮ ಗಿಲ್ಲಿ ಅವರು ಸ್ನೇಹಿತರೆ. ಹೌದು, ಕಾಮಿಡಿಯ ಜನಪ್ರಿಯತೆ ಗಳಿಸುವ ಒಂದು ಅತ್ಯುತ್ತಮ ನಟ ಕೂಡ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ಗಿಲ್ಲಿ ಅವರ ತಂದೆ ತಾಯಿ ಹೆಸರು ಏನಪ್ಪಾ ಅಂತಂದರೆ, ತಾಯಿ ಸಾರಿ ಕ ತಂದೆ ಹೆಸರು ಕುಳ್ಳಯ್ಯ, ತಾಯಿ ಹೆಸರು ಸವಿತಾ ಅಂತ. ಈ ದಂಪತಿಗೆ ಮೂರು ಜನ ಮಕ್ಕಳು. ಗಿಲ್ಲಿ ನಟ ಅದರಲ್ಲಿ ಲಾಸ್ಟ್ ಕೊನೆಯ ಪುತ್ರ ಅಂತ ಹೇಳ್ಬೋದು ಸ್ನೇಹಿತರೆ. ಸಿನಿಮಾ ಪ್ರಪಂಚಕ್ಕೆ ಆಕರ್ಷಿತರಾಗಿ I T I ಕೂಡ ಪರೀಕ್ಷೆ ಬರೆದು ಸಿನಿಮಾದಲ್ಲಿ ಏನಾದರೂ ಸಾಧನೆ ಮಾಡಬೇಕಪ್ಪ ಅಂತ ಡೈರೆಕ್ಟ್ ಬೆಂಗಳೂರಿಗೆ ಬಂದರು. ಒಂದೆರಡು ಸಿನಿಮಾಗಳಿಗೆ ಸಹಾಯಕ ನಿರ್ದೇಶಕರಾಗಿ ಗಿಲ್ಲಿ ಕೂಡ ವರ್ಕ್ ಮಾಡಿದ್ದಾರೆ ಸ್ನೇಹಿತರೆ. ಅಲ್ಲದೆ ಆರ್ಟ್ ಆಲ್ ಡಿಪಾರ್ಟ್ಮೆಂಟ್ನಲ್ಲಿ ಕೆಲಸ ಮಾಡಿದ್ದಾರೆ. ಡೈರೆಕ್ಟರ್ ಆಗಬೇಕಂತ ಕೂಡ ಕನಸು ಕೂಡ ಕೆಟ್ಟಿದ್ದಾರೆ. ಇನ್ನು ದಾರಿ ತೋರಿಸು ಕೈ ಹಿಡಿದು ಮುಂದೆ ತಂದು ಬಿಗ್ ಬಾಸ್ ಬೆಸ್ಟ್ ಎಂಟರ್ಟೈನ್ಮೆಂಟ್ ಎಂದು ಎನ್ನಿಸಿಕೊಂಡಿರುವ ನಮ್ಮ ಗಿಲ್ಲಿ ನಟ ಕೂಡ ಅಂತ ಹೇಳ್ಬೋದು ಸ್ನೇಹಿತರೆ. ಗಿಲ್ಲಿ ಡೈರೆಕ್ಷನ್, ಗಿಲ್ಲಿ ತಮ್ಮ ಊರ್ನೆಲ್ಲ ಒಟ್ಟುಗೂಡಿಸಿ ಕಾಮಿಡಿ ಸ್ಕಿಟ್ಗಳನ್ನು ಕೂಡ ಮಾಡಿದ್ರು. ವಿಡಿಯೋಗಳನ್ನು ಯೂಟ್ಯೂಬ್ನಲ್ಲಿ ಹಾಕಿ, ಫೇಸ್ಬುಕ್ನಲ್ಲಿ ಹಾಕಿ ಅಪ್ಲೋಡ್ ಕೂಡ ಮಾಡಿದ್ರು. ಅದರಲ್ಲಿ ನಲ್ಲಿ ಮೂಳೆ ಸ್ಕಿಟ್ ಅಂತೂ ಸಿಕ್ಕಾಪಟ್ಟೆ ವೈರಲ್ ಆಯಿತು ಸ್ನೇಹಿತರೆ. ದಿನ ಕಳೆದಂತೆ ಗಿಲ್ಲಿ ವಿಡಿಯೋ ವಿಡಿಯೋ ಮಿಲಿಯನ್ ಗಟ್ಟಲೆ ವ್ಯೂಸ್ ಬರೋದನ್ನು ಶುರು ಆಯಿತು. ಅಲ್ಲಿಂದ ಗಿಲ್ಲಿಗೆ ಫ್ಯಾನ್ಸ್ ಹುಟ್ಟುಕೊಳ್ಳೋದು ಶುರುವಾಯಿತು. ಸಿನಿಮಾ ರಿಯಾಲಿಟಿ ಶೋ ಅವಕಾಶ ಕೂಡ ಬಂತು ಸ್ನೇಹಿತರೆ. ಇನ್ನು ಕಾಮಿಡಿ ಕಿಲಾಡಿಗಳು ಸೀಸನ್ ನಾಲ್ಕು ರಿಯಾಲಿಟಿ ಶೋನಲ್ಲಿ ಭಾಗವಹಿಸಿ ಗಿಲ್ಲಿ ರನ್ನರ್ ಅಪ್ ಆಗಿ ಪಟ್ಟ ಕೂಡ ಗಿಟ್ಟಿಸಿದ್ರು. ನಂತರ ಜೀ ಕನ್ನಡ ವಾಹಿನಿಯಲ್ಲಿ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಶೋನಲ್ಲಿ ಪ್ರಾಪರ್ಟಿ ಕಾಮಿಡಿ ಮಾಡುವ ಮೂಲಕನೇ ಮತ್ತಷ್ಟು ವೀಕ್ಷಕರಿಗೆ ಗಿಲ್ಲಿ ಹತ್ರವಾಗಿರ್ತಾರೆ ಸ್ನೇಹಿತರೆ. ಬಳಿಕ ಭರ್ಜರಿ ಬ್ಯಾಚುಲರ್ಸ್ ರಿಯಾಲಿಟಿ ಶೋನಲ್ಲಿ ಕೂಡ ಗಿಲ್ಲಿ ಕೂಡ ಮಿಂಚಿರ್ತಾರೆ. ಇತ್ತೀಚೆಗೆ ಕಾಟೆ ಕಿಚನ್ ಕುಕ್ಕಿಂಗ್ ಶೋನಲ್ಲಿ ಕೂಡ ಆ ಗಿಲ್ಲಿ ಕೋಟೆ ಕೂಡ ಕಾಣಿಸ್ಕೊಡ್ತಾರೆ ಸ್ನೇಹಿತರೆ. ಇನ್ನು ಈ ಸದ್ಯಕ್ಕೆ ಕೂಡ ಬಿಗ್ ಬಾಸ್ kannada season ಹನ್ನೆರಡರಲ್ಲಿ ಗಿಲ್ಲಿ ತಮ್ಮ ನಿಜವಾದ ಆಟದ ಮೂಲಕ ಕನ್ನಡಿಗರ ಮನಸ್ಸು ಕೂಡ ಗೆದ್ದಿ ಗೆದ್ದಿದ್ದಾರೆ ಅಂತ ನಾ ಹೇಳ್ಬೋದು ಸ್ನೇಹಿತರೆ. ಇನ್ನು ಇದಂತೂ ಕನ್ನಡಿಗರ ಮನಸ್ಸು ಗೆದ್ದಿದ್ದಾರೆ ಅಂತ ನಾವೆಲ್ಲರೂ ನೋಡ್ತಿದ್ದೀವಿ ಅವ್ರನ್ನ, ಅವರ ಕ್ಯಾರೆಕ್ಟರ್ ಹೇಗೆ ಅಂತ. ಇನ್ನು ಇದೇ ಮೂಲಕ ಬೇರೆ ವಿಡಿಯೋ ಮೂಲಕ ನಾನು ಕೂಡ ಇದೇ ಸುದ್ದಿಗೋಸ್ಕರ, ಇಂಥದ್ದೇ ಒಳ್ಳೆ ಒಳ್ಳೆ ಸುದ್ದಿಗೋಸ್ಕರ ಮತ್ತೆ ಬರ್ತೀನಿ ಸ್ನೇಹಿತರೆ. ಹಾಗೆ ನಿಮ್ಮ ತಂಗಿನ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಎಲ್ಲರಿಗೂ ಬಾಯ್ ಬಾಯ್.